TOXIC.
ಹಾಂ, ಟಾಕ್ಸಿಕ್ ಅಂತ.
Texa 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 KGF 2.
ಇದ್ರೊಳಗಡೆ ಯಾವ ಮೆಟೀರಿಯಲ್ನ ಯೂಸ್ ಮಾಡಿ ನಾನು ಆರ್ಟ ಮಾಡ್ತೀನಿ ಅಂತ ಹೇಳ್ದವ್ರಿಗೆ ಒಂದು ಆರ್ಟ ನಾನು ಮಾಡಿ ಕಳಿಸ್ತೀನಿ. ಪೇಪರ್ಗೆ ಬೆಂಕಿ ಹಚ್ಕೊಂಡು ಮಗನೇ ಡ್ರಾಯಿಂಗ್ ಮಾಡೋಕ್ಕಾಗಿಲ್ಲ. ನನಗೆ ಬಿಸ್ಕೆಟ್ ಹಾಕು ಬಂಚ, ಆಮೇಲೆ ಸರಿಯಾಗಿ ಬರ್ತದೆ. ಬಿಸ್ಕೆಟ್ ಹಾಕಿಲ್ಲ ಅಂದರೆ ಮತ್ತೆ ಬರಲ್ಲ. ಸರಿ ಮಚ್ಚ. ಯಾವ ತಿಂತಾ ಇದೆಯಾ?
ಚಿಕನ್ ಸಾರು ಮುದ್ದೆ.
ಚಿಕನ್ ಎಲ್ಲ ಅಲ್ಲಿ ಚಿಕನೇ ಕಾಣ್ತಿಲ್ಲ.
ಅದು ಖಾಲಿ ಆಯಿತು.
ಹೌದಾ?
ಹಾಂ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇದು ಅಂತ ರಾಗಿ ಮುದ್ದೆ, ಮಂಡ್ಯದ ಗಂಡು ರಾಗಿ ಮುದ್ದೆ.
ನೋಡಿಲಿ, ಇದರಲ್ಲಿ ಏನೋ ಬರ್ದೈತೆ, ಏನಂತ ಹೇಳಿ ನೋಡೋಣ.
ವಿಷಕಾರಿ.
ಏನು ವಿಷಕಾರಿ ಅಂದರೆ?
ಪಾಯ್ಸನ್.
ಪೈಸನ್ನು.
ಇನ್ನೇನು ವಿಷಕಾರಿ ಪಾಯ್ಸನ್.
ಹೌದಾ?
ಹಾಂ ಮತ್ತೆ
ಇವತ್ತು ಇದ್ರಲ್ಲಿ ಆರ್ಟ್ ಮಾಡಕ್ ಕೊಡ್ತಾ ಇದ್ದೀನಿ.
TOWIC ಅಂತ ಬರ್ತದೆ ಮೇಲೆ ಕನ್ನಡದಲ್ಲಿ.
TOW ಆಯ್ತಾ ಅಲ್ಲಿ?
X
ಇನ್ನೊಂದ್ಸರಿ ಓದು.
TOXIC.
ಹಾಂ ಹಾಂ, ಟಾಕ್ಸಿಕ್ ಅಂತ.
ಟೆಕ್ಸ ಟೆಕ್ಸ ಟೆಕ್ಸ
ಟಾಕ್ಸಿಕ್ ಅಂತ.
ಟಾಕ್ಸಿಕ್ ವಿಷಕಾರಿ, ಹಾನಿಕರಿಕೆ, ಡೇಂಜರ್.
ಇವತ್ತು ಟಾಕ್ಸಿಕ್ ಅನ್ನೋದನ್ನ ಇಟ್ಕೊಂಡು ಆರ್ಟ್ ಮಾಡ್ತಾ ಇದೀನಿ. ನಮ್ದು ಯಾವ್ದೋ ಒಬ್ಬ ಹೀರೋದು, ಯಾವ ಹೀರೋದ್ ಮಾಡ್ತಾ ಇರ್ಬೋದು ನೋಡೋಣ, ಹೇಳು.
ಹೇಳಕ್ಕಾಗಲ್ಲ. ನಾವು ವೈಟ್ ಆ್ಯಂಡ್ ಬ್ಲ್ಯಾಕು, ನಿಮ್ಮದು ಕಲರು, ನಿಮ್ಮ ಕಲರು, ನಮ್ಮದು ವೈಟ್ ಆ್ಯಂಡ್ ಬ್ಲ್ಯಾಕು.
ಆಯ್ತು, ಕಲರ್ ಅವರು, ಕಲರ್ ಅವರು.
ಹಾಂ ಹಾಂ ಹಂಗೆ.
ಹಾ ಹೇಳಿ ಈಗ.
ಅದ್ಯಾ
ದೊಡ್ಡ ಹೀರೋ ಇವಾಗ.
ದೊಡ್ಡಿರಲ್ಲ, ಬಾಯಿಗೆ ಬರಲ್ವ ಏನು ಬರೋದು?
ಹಾ, ಯಾರು?
ಅವರಪ್ಪ BTS mechanic ಇರ್ಬೇಕೇನೋ.
ಹಾ, ಕರೆಕ್ಟ್.
ಆ ಮೆಕ್ಯಾನಿಕ್ಕು.
ಹಾ, ಹೆಸರು ಹೇಳು. ಅಲ್ಲ, ಡ್ರೈವರ್ ಅವ್ರು.
ಅವರಪ್ಪ ಮಗ.
ಹಾ, ಅದೇ ಅವ್ರ ಅಪ್ಪನೇ ಡ್ರೈವರು.
ಯಾವುದಪ್ಪ ಅದು? KGF 2.
ಹಾ, ಈಗ ಯಶ್ ಯಶ್ ಹಾ, ಯಶ್ದೆ ಟಾಕ್ಸಿಕ್ ಅಂತ ಒಂದು ಫಿಲಂ ಬರ್ತೈತೆ.
ಅವನು KGF 2. ಅಯ್ಯೋ, ಎಸ್ಸು. ಆಯಿತು. ಈಗ ಹೇಳ್ತಾ ಕರೆಕ್ಟಾಗಿ.
ಹಾ, ಸೊ ಈಗ ಅದ್ರದ್ದೇ ಇಟ್ಕೊಂಡು ಡಿಫ್ರೆಂಟ್ ಆಗಿ ಒಂದು ಆರ್ಟ್ ಮಾಡ್ತಾ ಇದೀನಿ.
ಹಾಂ, ಹ್ಞೂ
ಹೌದು, ಈಗ ಏನಂತಂದ್ರೆ ಇದ್ರೊಳಗಡೆ ಏನಿಲ್ಲ, ಸುಮ್ಮನೆ ಟಾಕ್ಸಿಕ್ ಅಂತ ಬರ್ದಿರೋದು.
ಹ್ಞೂ ಹ್ಞೂ ಹಾಂ,
ಆಮೇಲೆ ಯಾವುದೇ ವಿಷ ಗೀಷ ಏನು ಯೂಸ್ ಮಾಡಲ್ಲ ಇದರಲ್ಲಿ.
ಏನಿಲ್ಲ, ಕರೆಕ್ಟು.
ಇವತ್ತು ಏನಂದ್ರೆ ಸೀಕ್ರೆಟು, ಇದ್ರೊಳಗಡೆ ಯಾವುದೋ ಒಂದು ಮೆಟೀರಿಯಲ್ ಹಾಕ್ತೀನಿ, ಓಕೆನಾ?
ಹ್ಞೂ ಹ್ಞೂ
ಆ ಮೆಟೀರಿಯಲ್ ಹಾಕಿ ಇಯರ್ ಬಡ್ ಬರುತ್ತಲ್ಲ, ಇಯರ್ ಬಡ್ ಅಂದ್ರೆ ಕಿವಿಗೆ ಗುಗೆ ತೆಗಿಯಕ್ಕೆ ಯೂಸ್ ಮಾಡ್ತಾರಲ್ಲ,
ಇದು ಪಂಜು. ಹ್ಞೂ
ಅದನ್ನ ಇದ್ರೊಳಗಡೆ ಅದ್ಬಿಟ್ಟು ಪೇಪರ್ ಮೇಲೆ ಬರಿತೀನಿ.
ಹ್ಞೂ ಹ್ಞೂ
ನಿಮ್ಗೆ ಏನು ಕಾಣೋದಿಲ್ಲ, ಆದ್ರೆ ಕ್ಯಾಂಡಲ್ ಅಂಟಿಸ್ಬಿಟ್ಟು ಆ ಪೇಪರ್ನ ಆ ಕ್ಯಾಂಡಲ್ ಶಾಖಕ್ಕೆ ಹಿಡಿದ್ರೆ ನಾನು ಎಲ್ಲೆಲ್ಲಿ ಇದನ್ನ ಇಯರ್ ಬಡ್ ಯೂಸ್ ಮಾಡಿ ಅದ್ಕೊಂಡು ಬರ್ದಿರ್ತೀನಲ್ಲ, ಅಲ್ಲೆಲ್ಲ ಡಾರ್ಕ್ ಆಗಿ ಶುರುವಾಗುತ್ತೆ, ಅಂದ್ರೆ ಕಪ್ಪಾಗಿ ಶುರುವಾಗುತ್ತೆ.
ಹ್ಞೂ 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 ಬ್ಲ್ಯಾಕು, ಬ್ಲ್ಯಾಕ್ ಕಲರ್.
ಹಾ, ಅವಾಗ ಒಂದ್ ಫೇಸ್ ಬರುತ್ತೆ.
ಹ್ಞೂ ಎಸ್ ಎಸ್.
ಯಾರ್ದು ಹೇಳಿ? ಯಶ್. ಹಾ, ಯಶ್ ಅವ್ರದ್ದು ಫೇಸ್ ಬರುತ್ತೆ, ಓಕೆನಾ?
ಹ್ಞೂ.
ಆಮೇಲೆ ಇವತ್ತು ಇನ್ನೊಂದೇನಂದ್ರೆ ನಿಮ್ಮೆಲ್ಲರಿಗೂ ಇದ್ರೊಳಗಡೆ ಯಾವ ಮೆಟೀರಿಯಲ್ನ ಯೂಸ್ ಮಾಡಿ ನಾನು ಆರ್ಟ ಮಾಡ್ತೀನಿ ಅಂತ ಹೇಳ್ದವ್ರಿಗೆ ಒಂದು ಆರ್ಟ ನಾನು ಮಾಡಿ ಕಳಿಸ್ತೀನಿ. ಬಟ್ ಎಲ್ಲಿ ಹೇಳಬೇಕು ಅಂತಂದ್ರೆ ನೀವು ಯೂಟ್ಯೂಬಲ್ಲಿ ಕಮೆಂಟ್ ಮಾಡಬೇಕು. ಸೊ ಕಮೆಂಟ್ ಮಾಡಿದವ್ರಿಗೆ, ನಿಮಗೆ ಕರೆಕ್ಟ್ ಆನ್ಸರ್ ಕೊಟ್ಟವ್ರಿಗೆ ಯೂಟ್ಯೂಬಲ್ಲಿ ನಿಮಗೆ ಒಂದು ಆರ್ಟ್ನ ಮಾಡಿ ಕೊಡ್ತೀನಿ. ವಿನ್ನರ್ ಯಾರು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೀನಿ. ಸೊ ಒಬ್ಬರೇ ಕಮೆಂಟ್ ಮಾಡಿದ್ರೆ ಸರಿ, ಅವರೇ ವಿನ್ನರ್ ಅಂತ ಆಗುತ್ತೆ, ಇನ್ ಕೇಸ್ ಕರೆಕ್ಟ್ ಆನ್ಸರ್ ಇದ್ರೆ. ಇಲ್ಲ ಅಂದ್ರೆ ನೆಕ್ಸ್ಟ್ ಆನ್ಸರ್ನ ಕರೆಕ್ಟಾಗಿ ನಾ ನೆಕ್ಸ್ಟ್ ಟೈಮ್ ಹೇಳ್ತೀನಿ, ಓಕೆನಾ? ಸರಿ, ಈಗ ಇಯರ್ ಬಡ್ ಬೇಕು ಮತ್ತೆ ಕ್ಯಾಂಡಲ್ ಬೇಕು, ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡ್ತೀವಿ. ಇಲ್ಲ ಅಂದ್ರೆ ತಗೊಂಬರ್ಬೇಕಾಗತ್ತೆ. ಒಂದ್ಸಲ ಚೆಕ್ ಮಾಡೋಣ. ಸರ್, ನೀನು ಊಟ ಮಾಡು. ಸೊ ಕ್ಯಾಂಡಲ್ ಒಂದು ಮಾತ್ರ ಇದೆ. ಇಯರ್ ಬಡ್ನ ಹೋಗಿ ತಂದ್ಬಿಡೋಣ. A4 sheet ಇದೆ ಆಲ್ರೆಡಿ. ಸೊ ಇಯರ್ ಬಡ್ ಒಂದು ತರಬೇಕು, ತಂದ್ಬಿಡೋಣ. ಇಯರ್ ಬಡ್ ತೊಗೊಂಡಾಯ್ತು. ಹಾಗೆ ಸ್ವಲ್ಪ ಗ್ಲಿಟರ್ ಕೂಡ ತೊಗೊಂಬಂದೆ. 17th ಒಂದು ಈವೆಂಟ್ ಇದೆ, ಅದಕ್ಕೋಸ್ಕರ.
ಇಯರ್ ಬಡ್ ಮತ್ತು A4 sheet ಮತ್ತು ಇದೊಂದು ಸೀಕ್ರೆಟ್ ಐಟಮ್. ಸೊ ಇದನ್ನು ಏನಂತ ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ ಆರ್ಟ್ನ ಗೆಲ್ಲೋದು ಮರಿಬೇಡಿ. ಈಗ ಈ ಇಯರ್ ಬಡ್ ತಗೊಂಡು ಇದ್ರೊಳಗಡೆ ಹಾಕಿ ಆಮೇಲೆ ಇದ್ರ ಮೇಲೆ ಡ್ರಾ ಮಾಡಬೇಕು. ಈಗ ಡ್ರಾ ಮಾಡೋಣ ಬನ್ನಿ. ನೋಡಿ, ಇದಕ್ಕೆ ಬೆಂಕಿ ಹತ್ಕೊಂಡ್ಬಿಡ್ತು. ಆಡ್ತಿದ್ದು ಬೆಂಕಿ ಹತ್ಕೊಂಡ್ಬಿಡ್ತು. ಅದಕ್ಕೆ ಪೇಪರ್ ಹಿಂಗೆ ಅಂತ ಇದ್ನಲ್ಲ ಕ್ಯಾಂಡ್ಲಿಗೆ, ಆವಾಗ ಈಗ ಫಸ್ಟಿಂದ ಮಾಡಬೇಕು, ಫಸ್ಟಿಂದ ಮಾಡಬೇಕು. ಪಟ್ ಮಾಡ್ತಾ ಇದ್ದಿದ್ದು ವಿಡಿಯೋ ಪೇಪರ್ಗೆ ಬೆಂಕಿ ಹಚ್ಕೊಂತು, ಪರವಾಗಿಲ್ಲ, ಮತ್ತೆ ಮಾಡೋಣ, ಇನ್ನೂ ಒಳ್ಳೆ ಫಿನಿಶಿಂಗ್ ತಂದು ಮಾಡೋಣ. ಮಗನೇ, ಡ್ರಾಯಿಂಗ್ ಮಾಡೋಕ್ಕಾಗಿಲ್ಲ.
ನನಗೆ ಬಿಸ್ಕೆಟ್ ಹಾಕು ಮಂಚ, ಆಮೇಲೆ ಸರಿಯಾಗಿ ಬರ್ತದೆ. ಬಿಸ್ಕೆಟ್ ಹಾಕಿಲ್ಲ ಅಂದರೆ ಮತ್ತೆ ಬರಲ್ಲ.
ಸರಿ ಮಚ್ಚ. 3 ಟೈಮ್ಸ್ ಟ್ರೈ ಮಾಡಿದೆ, ಆಗಲಿಲ್ಲ. ಈಗ 4th time try ಮಾಡೋಣ ಬನ್ನಿ. ಟಾಕ್ಸಿಕ್ನ ಹಾಕಿದ್ದಾಯಿತು. ಸೊ ಈಗ ಕ್ಯಾಂಡಲ್ ಹಚ್ಚಿ ಮಾಡೋಣ. ಕ್ಯಾಂಡಲ್ ಅಂಟ್ಸ್ಕೊಂಡಿದ್ದೀನಿ, ಈಗ ಸ್ಟಾರ್ಟ್ ಮಾಡೋಣ.
ಚೆನ್ನಾಗಿ ಬಂದೈತೆ.
ಹೌದಾಯ್ತಾ?
ಹ್ಞೂ.
ಏನು ಮೇಲೆ ಏನು ಬರ್ತೈತೆ?
TOXICನ ಐತೆ.
ಏನು ಹಂಗಂದ್ರೆ?
ಏನಂದ್ರೆ
ಟಾಕ್ಸಿಕ್.
ಟಾಕ್ಸಿಕ್.
ಹಾಂ, ಫೈನಲ್ಲು ಹೇಗಿದೆ ಅಂತ ಈಗ ನೀವು ನೋಡೋ ಟೈಮು. ಹಂಗೆ ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ ನೋಡಿ. ಇವಾಗ
Like a moth to a flame, you'll play his game. He's a fix of toxic you never had. Chaos is a man and you want him bad. Chaos is a man. Toxic. Like a moth to a flame, chaos is a man. Toxic.
Toxic ಚೆನ್ನಾಗಿತ್ತು ಅಂತ ಅನ್ಕೊತೀನಿ. ಹೆಂಗಿತ್ತಣ್ಣ ವಿಡಿಯೋ?
ಏಯ್, ವಿಡಿಯೋ ಚೆನ್ನಾಗತ್ತೆ.
ಚೆನ್ನಾಗಿತ್ತಾ?
ಹಾಂ, ಚೆನ್ನಾಗತ್ತೆ.
ಸೊ ವಿಡಿಯೋ ಚೆನ್ನಾಗಿದ್ದರೆ ಏನಂತ ಹೇಳಬೇಕು?
ಸಬ್ಸ್ಕ್ರೈಬ್.
ಏನ?
ಸಬ್ಸ್ಕ್ರೈಬ್.
ಓ, ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಬಾಟ್ಲ್ ಒಳಗಡೆ ಏನಿತ್ತು ಅಂತ ಹೇಳಿದ್ರೆ, ಅಂದರೆ ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿದ್ರೆ ನಿಮಗೆ ಒಂದು ಆರ್ಟ್ ಮಾಡಿಕೊಡ್ತೀನಿ. ಎಲ್ಲರೂ ಕಮೆಂಟ್ ಮಾಡಿ.
ಚೆನ್ನಾಗಿದ್ರೆ ವಿಡಿಯೋನ ಎಂಕರೇಜ್ ಮಾಡಿರಿ. ಸಬ್ಸ್ಕ್ರೈಬ್. <laughs>